ಯಾಕೋ ಎಲ್ಲಿದ್ಯ ನೀನು?
ಹಾ ಹೇಳಿ.
ಅವನು ಯಾವ ನಾನು ಹಂಗ್ ಬಡ್ಕಂತಾವನ ಅವನು ನಾಯಿ ಬಡ್ಕೊಂಡಂಗೆ.
ಮಂಡಿಪೇಟೆ.
ಹಾ,
ಮಂಡಿಪೇಟೆಗಿದ್ದೀನಿ.
ಏ ಒಂದ್ ಸ್ವಲ್ಪ ಸೈಡಿಗೆ ಬಾರಪ್ಪ, ಈ ಜೀವ ನೋಡ ಯಾವನ ಹಂದಿ ಗುಟ್ ನನ್ ಮಗ ಹೆಂಗ್ ಬಡ್ಕಂತಾವ ಯಾವನು.
ವ್ಯಾಪಾರದವ್ರು, ಅಂಗಡಿಯರು.
ಏ ನೀನ್ ಸೈಡಿಗೆ ಬಾರಯ್ಯ, ನೀನು ಸ್ವಲ್ಪ ಮೊಬೈಲ್ ತಗೊಂಡು.
ಹೇಳಿ.
ಅವ್ನ ಯಾವನ ಹಂದಿ ಗುಟ್ ನನ್ ಮಗ ಹಂದಿ ಬಡ್ಕೊಂಡಂಗ್ ಬಡ್ಕಂತಾವನೆ.
ಹೇಳಿ.
ನನ್ಗೆ ಯಾಕೋ
ಹಾ,
ಜೀವಕ್ಕೆ ಸರಿ ಇಲ್ಲ, ಯಾಕೋ
ಯಾಕೆ ಹೇಳಿ?
ಏನ್ ಮಾಡ್ಬೇಕು ಅಂತಾನೆ ಗೊತ್ತಾಗ್ತಾ ಇಲ್ಲ ನನ್ಗೆ.
ಬಿಸಿಲಲ್ವರ, ಬಿಸಿಲು ಚೆನ್ನಾಗಿ ಬಿಸಿಲು ಹೊಡಿತೈತೆ, ಹಂಗಾಗಿ ಆಮೇಲೆ ಕೊರೋನಾ ಬೇರೆ ಜಾಸ್ತಿ ಆತಲ್ಲ.
ಜೀವಕ್ಕೆ ಅರ್ಸನೇ ಇಲ್ಲ.
ಎಲ್ಲರಿಗೂ ಅಷ್ಟೇ ಒಂಥರ ಮೈ ಜಡ ಆದಂಗೆ.
ಯಾಕೋ ಮೈ ಕೈ ಎಲ್ಲ ಹಿಂಗ್ ಹೊಡಿತೈತೆ.
ಹಾ,
ಆಮೇಲೆ ಕಾಯಿ ಕಾಲೆಲ್ಲ ಹೊಡಿತವೆ.
ಆಸ್ಪತ್ರೆಗೆ ತೋರಿಸ್ಕೊಳ್ರಿ.
ಆಮೇಲೆ ಯಾಕೋ ಅರ್ಸನೇ ಇಲ್ಲ. ಯಾಕೋ ರಾತ್ರಿ ಹೊತ್ತು ಎಚ್ಚರಿಕೆ ಆಗ್ಬಿಟ್ರೆ ನಿದ್ದೆನೆ ಬರಲ್ಲ.
ಹಾ,
ಒಂಥರ ಏನೋ ಮೂಡು, ಏನೋ ನೀನ್ ಹಂಗೆ ಅಲ್ಲೇ ಇರ್ತೀಯೇನೋ, ನಿನ್ ಜೊತೆ ಕಾರಾಗ ಓಡಾಡ್ತಿದೀನಿ,
ಹಾ,
ಬರೀ ಇಂಥ ಕನ್ಸ್ಗಳೇ ಬೀಳ್ತವೆ. ಏನ್ ಮಾಡ್ತೀರಾ? ನಮ್ಮನೆಯವರು ಇದ್ದಿದ್ರೆ ನನ್ಗೆ ಈ ತರ ಪರಿಸ್ಥಿತಿ ಬರ್ತಿರ್ಲಿಲ್ಲ. ನಮ್ಮನೆಯವರು ಸತ್ತೋಗ್ ನೋಡ್ದಲ್ಲ, 1.5 ವರ್ಷ ಆಯ್ತು.
ಇವ್ರು ನಿಮ್ ಮನೆಯವ್ರು ಸತ್ತೋದ್ರ?
ನಮ್ಮನೆ ಸತ್ತ 1.5 ವರ್ಷ ಆಯ್ತಲ್ಲ.
ಎಷ್ಟು ಜನಕ್ಕೂ ಹುಟ್ಟಿರ್ಬೇಕು ನಾನು, ಅಲ್ಲ ನಾನು ಅಂತೀನಿ ಅಲ್ಲ, ಬರೇ ಜೀವಮಾನದಾಗ ಒಬ್ಬರನ್ನ ಗಂಡಿದಾರ ಮಾಡ್ಲಿಲ್ಲ. ನಿಮ್ಗೂ ಸತ್ತು ಹೋದ್ರ ನಿಮ್ಮ ಯಜಮಾನ್ರು?
ಅಯ್ಯೋ, ನಿಂಗೆ 1.5 ವರ್ಷ ಆಯ್ತು ಆಟ ಆಡಕ್ ಸತ್ತೋದ ಅವನು ಅತ್ತ. ನನ್ಗೆ ಏನ್ ಮಾಡ್ತೀಯ, ನನ್ ಗಂಡನೇ ಇದ್ದಿದ್ರೆ.
ಮಕ್ಳು
ಆ ಅಯ್ಯ, ಅವನ್ ಸತ್ತೋಗ್ತಿದ್ದಂಗ ಅವು ಸತ್ತೋದ್ವು ಎರಡೂನು.
ಎಷ್ಟು ಜನ ಅವ್ರವ್ವ? ಮಕ್ಳು ಇಲ್ವರ?
ಅಯ್ಯ, ಅವು ಸತ್ತೋದ್ವು.
ಏನೋ ಬಿಡಿ, ದೇವ್ರು ದೇವ್ರು
ಅಯ್ಯ, ಅವ್ನ್ ಯಾವ ಹಂದಿ ಗುಟ್ ನನ್ ಮಗ ಹಂಗ್ ಬಡ್ಕಂತಾನ, ಈ ಕಡೆ ಸೈಡಿಗನ ಬಾ, ಏನೋ ನಾವಿಬ್ರು ಸಲಸ ಸಲ್ಲಾಪ ಆಡ್ಕೊಂಡ್ ಮಾತಾಡೋಣ ಅಂತ ಅಂದ್ರೆ.
ಸಾರ
ಏ ಅವ್ನ್ ಯಾವ ನನ್ ಬಾಯಿ ಮುಚ್ಚ, ನನ್ ಅವ್ನ್ ಮಕ್ಕನ್ ಹಾಟು ಅಯ್ಯ. ಹಲೋ ಹಲೋ,
ವ್ಯಾಪಾರದಾರ ಕಣಕ್ಕ ಅವ್ರು ಯಾರು ಅಂಗಡಿ ಆಳುಗಳು.
ನೀನು ಸೈಡಿಗೆ ಬಾರಪ್ಪ. ನೀನು ಸಸ್ಪೆನ್ಸ್ ಆಗಿ ಏನೋ ನಾವು ಗಂಡ ಹೆಂಡತಿ ತರ ಮಾತಾಡ್ಬೇಕಾದ್ರೆ ಅಲ್ಲಿ ಏನ್ ಅವ್ನ್ ಯಾವನೋ 8 ಐಟಮ್ 3 ಐಟಮ್ 6 ಐಟಮ್ ಅಂತ ಏನೇನೋ.
ಹಾ,
ಥೂ, ಅವ್ನ್ ಯಾರೋ ಲೋಫರ್ ನನ್ ಮಗ ಅವನು. ಅವನ್ ಜೊತೆ ಸೇರ್ಬೇಡ ನೀನು. ಅವ್ನ್ ಯಾರೋ ಅವನು.
ಇಲ್ಲಿ ಸೇರಲ್ಲ ಕಣಕ್ಕ, ನಾನು ತಗೊಂಡು ಹೋಗ್ತೀನಿ. ನೀವ್ ಯಾರು ಹೇಳಿ?
ಆ
ನೀವು?
ನಾನ್ ರುಕ್ಮಿಣಿ.
ರುಕ್ಮಿಣಿ.
ಹ್ಮ್,
ರುಕ್ಮಿಣಿ ಯಾವ?
ನಾನ್ ರುಕ್ಮಿಣಿ, ನೀನ್ ಕೃಷ್ಣ ಇದ್ದಂಗೆ ನನ್ಗೆ.
ಹಾ, ಕೃಷ್ಣ ಕೃಷ್ಣ ಅಲ್ಲ, ನರಸಿಂಹರಾಜು.
ಅದೇ ಏನ್ ಮಾಡ್ತೀನಿ. ಅಯ್ಯೋ, ನರಸಿಂಹರಾಜು, ಕೃಷ್ಣ, ತಿರುಪತಿ ವೆಂಕಟರಮಣ ಸ್ವಾಮಿ ಇವರೆಲ್ಲ ಒಬ್ರೇ ತಗೋ.
ಅಲ್ವಾ?
ಇಲ್ಲ ಇಲ್ಲ, ನರಸಿಂಹರಾಜ್, BN Narasimharaju ನನ್ನ ಹೆಸರು, ಬಳ್ಳಾಪುರ ಕಣಕ್ಕ. ಯಾರು ಬೇರೆ ಮಾಡಿದ್ಯಾ ನೋಡಿ.
ಆಯ್ತಪ್ಪ. ಅಯ್ಯೋ, BN Narasimharaju, late Narasiyappa, Buggunahalli taluk, Buggunahalli post, Tumakuru.
ಹಾ, ತಾಲೂಕಲ್ಲ ತಾಲೂಕಲ್ಲ, Tumakuru post.
Buggunahalli post, Tumakuru taluk, Tumakuru ಜಿಲ್ಲೆ.
ಹ್ಮ್ ಹ್ಮ್
ನಿಮ್ ಮನೆ ಮೇಲೆ ವಿಜಯ ಜ್ಯುವೆಲರ್ಸ್ ಅಂತ ಬರ್ತೈತೆ. ನೀನ್ ಕಪ್ಪು ಯೂನಿಕಾರ್ನ್ ಗಾಡಿ ಓಡಾಡ್ತೀಯ, ಎಲ್ಲ ಗೊತ್ತೈತೆ ನನ್ಗೆ, ನಾನ್ ನೋಡಿದೀನಿ.
ಆಯ್ತಕ್ಕ, ನಾವ್ ನೋಡು, ನಾವು ತೆಂಗ್ಲು, ನಮ್ಗೆ ತೆಂಗ್ಲು ಇನ್ನೊಂದು ಒಂದೊಂದು ಏನು ಹೇಳ್ಬೇಡಿ, ಅದನ್ನ ಒಳ್ಳೇದ್ ಹೇಳಿ, ಪುಣ್ಯ ಸ್ಥಳದ್ ಹೇಳಿ.
ಅದೇ ಪುಣ್ಯಸ್ಥಳದೆ
ನಿಮ್ಗೆ ಹಂಗೇನ ಬೇಕು ಅಂದ್ರೆ ಯಾರನ್ನ ನೋಡ್ಕೇಳ್ರಿ, ನಾವು ಆ ತರ ಇಲ್ಲ.
ಇಲ್ಲ, ಪುಣ್ಯಸ್ಥಳದ ಹೇಳ್ತಾ ಇರೋದು.
ಹ್ಮ್
ನಾವಿಬ್ರು ಧರ್ಮಸ್ಥಳ ಮಂಜುನಾಥಗ್ ಹೋಗಿದ್ದೀವಿ.
ಹ್ಮ್ ಹಾ
ಹೋಗಿ ಅಲ್ಲಿ ವೀರನ್ ಇವರು ಬರ್ಬೇಕಾದ್ರೆ ಸ್ವಾಮಿಗಳು ಸಿಕ್ಕೋರೆ.
ಹಾ
ಸಿಕ್ಕಿ ಎಲ್ಲ ಮಾತಾಡ್ಬೇಕಾದ್ರೆ ನಾವು ಹಂಗೆ ಕನ್ಸ್ ಬಿದ್ದಿರೋದ್ ನನ್ಗೆ.
ಹಾ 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 ಏನೋ ಸ್ವಾಮಿ ಕೃಪೆ ಇರ್ಬೇಕು ಬಿಡಕ್ಕ, ಒಳ್ಳೇದು.
ಹೋಗ್ ಅದಕ್ಕೇನೆ ನನ್ಗೆ ನಾನ್ ನಿನಗೆ ಫೋನ್ ಮಾಡಿದ್ದು.
ಡೈಲಿ ಸ್ನಾನ ಮಾಡಿ, ಪೂಜೆ ಮಾಡಿ, ಈ ಕೆಟ್ಟ ಕಲಿಯಕ್ ಹೋಗ್ಬೇಡ್ರಿ.
ಡೈಲಿ ಸ್ನಾನ ಮಾಡ್ತೀನಿ, ಡೈಲಿ ಸ್ನಾನ.
ಮಕ್ಳು ಮರಿ ಇಲ್ಲ ಅಂತ ನಾ ಕೆಟ್ಟದ್ ಕಲಿಯಕ್ ಹೋಗ್ಬೇಡ್ರಿ, ಗಂಡನೇ ದೇವ್ರು ಅಂತ ತಿಳ್ಕೊಳ್ರಿ.
ಗಂಡ ಇಲ್ಲಿ ಸತ್ತೋಗ ಅವನು 1.5 ವರ್ಷ ಆಗ್ಲಿಲ್ವಾ? ನಾನು ಅವನು ಇದ್ದೀರಿ ನಿನ್ಗೆ ಯಾಕೆ ಮಾಡಿವಿ ಹೇಳು? ಅವನ್ ಸತ್ತೋಗ 1.5 ವರ್ಷ ಆಯ್ತಲ್ಲ.
ನಾನೇನು ಮಾಡಲ್ಲ ಅಕ್ಕ, ನಾನು ನಿಮ್ಗೆ ಮಾಡಿರು ನಾನೇನು ಮಾಡಲ್ಲ.
ಹಾ,
ನೀನ್ ಹೆಂಗೆ ಏನೇ ಹೇಳಿರು, ಬೇಕಾದ್ರೆ ಏನ ಒಂದಿಷ್ಟು ರಾಗಿ ಅಕ್ಕಿ ಕೊಡ್ಸು ಅಂದ್ರೆ ಕೊಡಿಸ್ತೀವಿ ಅಕ್ಕ. ನೀನು ಏನ ಈ ಗಂಡ್ಸತ್ತು ಇರೋರು ಹಿಂಗ್ ಬಾ ಅಂತ ಮಾತಾಡ್ತಾರಲ್ಲ, ಹಂಗೇನ ಮಾಡ್ರಿ ನಿಮ್ಮ ಅದ್ ನಾನು ನಿನ್ ಕೆಟ್ಟ ಕೆಟ್ಟ ಅಲೆ ಇಲ್ಗಾಲೆ ನೀನ್ 300 ಹೇಳು,
ಅಷ್ಟು ಜನ
300 ಹೇಳು, 300 ಹೇಳು ರುಕ್ಮಿಣಿ ಅಕ್ಕ. ಹ್ಮ್.
ಅಕ್ಕ ಅನ್ಬೇಡಪ್ಪ ನೀನು ಮೇಡಮ್ ಅನ್ನು. Call me madam, call me ma'am madam.
ಅಕ್ಕ ಅನ್ಬಾರ್ದು. ಹಾ, Call me ma'am ಅಷ್ಟೇ ಅಕ್ಕ. ಹಾ,
ಅದನ್ನ ತಿರ್ಗಾ ಅಕ್ಕ ಅನ್ಬೇಡ.
ಅಲ್ಲಲ್ಲ, ಇದು ರುಕ್ಮಿಣಿ.
ನಾನು ಇವತ್ತು ಯಾವ ಡ್ರೆಸ್ ಹಾಕೊಂಡಿದ್ದೀನಿ ಗೊತ್ತಾ?
ಯಾವ ಡ್ರೆಸ್ ಹಾಕಿದೆ ಅಕ್ಕ? ಅಲ್ಲ ರುಕ್ಮಿಣಿ.
ಪಿಂಕ್
ಹಾ
ಕಲರ್ ಟಾಪು,
ಹಾ ಹಾ
ಆಮೇಲೆ ಬ್ಲೂ ಕಲರು ಲೆಗ್ಗಿನ್ಸ್ ಹಾಕೊಂಡಿದ್ದೀನಿ.
ಹಾ, ಬ್ಲೂ ಕಲರ್ ಲೆಗ್ಗಿನ್ಸ್ ಹಾಕಿದ್ದೀರಾ. ಅದ್ ನನ್ಗೇನ್ ಹೇಳ್ತೀರಾ, ಎಂತ ಲೆಗ್ಗಿನ್ಸ್ ಅನ್ನ ಸೀರೆ ಉಟ್ಕೊಳ್ರಿ ಮಕ್ಳು ಮರಿ ಆದ್ಮೇಲೆ.
ಓ, ನೀನು ಸೀರೆ ಉಟ್ಕೊಂಡ್ರೆ ಎತ್ತಕ್ ಸರಿ ಹೋಗುತ್ತೆ ಅಂತ.
ಇವ್ರೇ ಅಮ್ಮರೇ, ನನ್ನ ಮನೆಗೆ ತಿಕ್ಕವ್ರದ್ದು ಊರ್ ಬಾಕ್ಲ ಐತಿ ದುಡ್ಡು ಕಾಸಿಗೆ. ನಮ್ಮ ಮನೆಗೆ ಮೆಟ್ನಾಗ ಹೋಯ್ತಾರೆ, ಯಾರನ್ನ ಬೇಕಿರೋರಿಗೆ ಮಾಡು. ರುಕ್ಮಿಣಿ ಅಕ್ಕ, ರುಕ್ಮಿಣಿ.
ಅಯ್ಯೋ ಅಯ್ಯೋ, ದುಡ್ಡು ಕಾಸು ಬೇಕು ಅಂದ್ರೆ ಹೊಂಚ್ಕಂತಾರೆ ಬಿಡಪ್ಪ, ನೀನ್ ಒಬ್ನೇ ಯಾಕೆ ಹೊಂಚ್ತೀಯಾ?
ಹಾ, ನಾವ್ ಹೊಂಚ್ಕೊಳಕ್ ಇದು ದೇವ್ರ ಜಾತ್ರೆಗೆ ದುಡ್ಡು ಹಾಕ್ತಾ ಇಲ್ಲ, ಮದ್ವೆ ಜಾತ್ರೆಗೆ ಹಾಕಿದ್ರೆ ಎಲ್ಲ ಹೊಂಚ್ಕೊಂತ ಮನ್ಮೇರಿ ಅಂತ ಅನ್ಬೋದು ಅಕ್ಕ.
ಆನೆ ಆನೆ
ಎಷ್ಟು ಎಲ್ಲಿಗಪ್ಪ,
ಈ ಕೊಡಿ
ಎಷ್ಟು ಬಂದವಂತೆ? ಏ ಅಲರ್ಟ್ ಆಗಿ, ಅಲರ್ಟ್ ಆಗಿ ಜೀಪ್ ತಗೊಳ್ಳಿ. ಏ ಆನೆ ಬಂದವಂತೆ, ಆನೆ ಬಂದವಂತೆ, ಆನೆ ಬಂದಂತ ಫೋನ್ ಮಾಡೋ. ನೀವ್ ಯಾರು ಹೇಳಿ?
ಈಗ ಸರ್, ತೆಂಗಿನ ಮರದ ಮೇಲೆ ಕುತ್ಕೊಂಡ್ಬಿಟ್ಟವ್ರೆ ಅಂತ ಒಬ್ಬ ಯಾರೋ ಇವರು.
ಏ ನೀವ್ ಯಾರಪ್ಪ ಫೋನ್ ಮಾಡ್ತಿರೋದು? ಯಾವ ಊರು?
ನನಗೆ ಈಗ ಫೋನ್ ಮಾಡಿ ಸರ್, ಮಿಸ್ ಆಗಿ ಫಾರೆಸ್ಟರ್ ಮಾಡಿದ್ರು, ನಾನ್ ಮಾಡಿದೆ ಸರ್. ಇವರು ಫಾರೆಸ್ಟ್ ನಾಗಣ್ಣ ಅವರು, ಫಾರೆಸ್ಟ್ ನಾಗಣ್ಣ ಅವರು.
ಥೋ, ಏಯ್, ನಾನೇ ಮಾತಾಡ್ತಿರೋದು, ನೀನ್ ಯಾರೇ ಮಾಡ್ತಿರೋದು ಫೋನು?
ನಾವು ಬಳ್ಳಾಪುರ ನರಸಿಂಹರಾಜು.
ಬಳ್ಳಾಪುರ ನರಸಿಂಹರಾಜು, ಅದೇ ಅವ್ರು ಎಣ್ಣೆ ಮಾಡ್ತಿರಲ್ಲ
ಹಾ.
ಬಳ್ಳಾಪುರ ನರಸಿಂಹರಾಜು ಎಣ್ಣೆ ಮಾಡ್ತಿಯಲ್ಲ, ಎಲ್ಲಿ ಬಂದವ ಆನೆ?
ಹಾ. ಒಕ್ಕೋಡಿ.
ಹಾ,
ಒಕ್ಕೋಡಿ ಒಕ್ಕೋಡಿ.
ಎಷ್ಟು ಬಂದವಂತೆ?
ಕೇಳಿಲ್ಲ ಸರ್, ಸುಮ್ ಗಾಬರಿ ಮಾಡ್ಬಿಟ್ಟೆ, ಯಾರೋ ಮರದ ಮೇಲೆ ಸೇರ್ಕೊಂಡ್ಬಿಟ್ಟವ್ರಂತೆ.
ಹ್ಞೂ ಹ್ಞೂ
ನಾನು ಫಾರೆಸ್ಟ್, ನನ್ನ ನಂಬರ್ ಕೊಟ್ಟವ್ರು ಫಾರೆಸ್ಟ್ ಅಂತ ನನಗೆ.
ಹ್ಞೂ.
ಹಂಗಾಗಿ ನಾನು ಅರ್ಜೆಂಟ್ ಮಾಡಿದೆ ನಾಗಣ್ಣರೇ, ಇವ್ರು ಒಕ್ಕೋಡಿ.
ಒಕ್ಕಡೆಗೆ ಅವಂತ ಎಲ್ಲ ಒಂದು ಒಕ್ಕಡೆಗೆ
ತೆಂಗಿನ ಮರದ ಮೇಲೆ ಕುತ್ಕೊಂಡು ಫೋನ್ ಮಾಡಿದ್ರು ಸರ್ ನಿಮ್ಗೆ.
ಒಂದ್ ಕೆಲಸ ಮಾಡು, ಈ ಏಣಿ ಐತಲ್ವಾ ನಿಮ್ ಮನೆಗೆ,
ಹಾ. ಹೋಯ್ತು ಸರ್.
ಅರ್ಜೆಂಟ್ ತಗೊಂಡೋಗಿ ಏಣಿ ಹಾಕೊಂಡು ಆನೆಗೆ ತಿಗಾಕೆ ಐತಿರು, ಬರ್ತಾ ಇರ್ತಿ, ಬಂದ್ಬಿಡ್ತೀರ ಅಷ್ಟ್ರೊಳಗೆ.
ಹಾ. ನೀನ್ ಎಷ್ಟು ಜನ ಕೊಟ್ಟಿದ್ದಲ್ಲ ನನ್ನ ಮಗನಿಗೆ ಸಾಯ್ತಾವ್ರವ್ರು ಆನೆ ಏಣಿ ಹಾಕೊಂಡು ತಾಯಿನ ಏಣಿ ಹಾಕೊಂಡು ಹೋಗ್ಬೋದಾರಲ್ಲ ಇವನು ಫಾರೆಸ್ಟ್ ಇವನು ಯಾರನ್ನ ಇದು ಶಾಟರ್ದಾಗ ಸರಿ ಸೇವಿಂಗ್ ಶಾಪ್ ಇಟ್ಟಿರನು
ಏ
ನೋಡ ಅವರು ಅವ್ನು ಬೇಜ ಎತ್ತಿ ಸಾಯ್ತಾವನ್ ತೆಂಗಿನ ಮರದ ಮೇಲೆ ಎತ್ತಿ.
ಹಲೋ ನರಸಿಂಹರಾಜು, ಹಲೋ
ಆ ಅಲ್ಲ
ನರಸಿಂಹರಾಜು, ನರಸಿಂಹರಾಜು, ನರಸಿಂಹರಾಜು,
ಫಾರೆಸ್ಟ್ ಎಲ್ಲ ಮಾತಾ ಇದು. ಎಷ್ಟ್ ಜನ ಕೊಟ್ಟಿದ್ನಲ್ಲ ಮಗ ಇವನು ಫಾರೆಸ್ಟ್ ಮೊನ್ನ ಏಣಿ ಹಾಕೊಂಡು ಅಂತಾನಲ್ಲ. ನೋಡಮ್ಮ ಇವನ್ ಯಾರೋ ಫಾರೆಸ್ಟ್.
ನರಸಿಂಹರಾಜು ಅಲ್ಲ ಕಣ್ರಿ, ಹಲೋ
ಅದ ನಾನೇ 3 ಹೆಜ್ಜೆ ನಡೆಯಕ್ಕಾಗಲ್ಲ ಇಲ್ಲಿ ಹೊಟ್ಟೆ ಹಾಕೊಂಡು.
ನರಸಿಂಹರಾಜು,
ಏ ಬಿಡ್ರಿ, ನೀವು ಒಳ್ಳೆ ದೊಡ್ಡ ಮನುಷ್ಯರು ನೀವು.
ನರಸಿಂಹರಾಜು, ನಾವ್ ಬರ್ತಾ ಇದೀವಪ್ಪ.
ಹೊರದಿಲ್ಲ ಹೊರಗೆ ಹೋಗೋಗು, ನಾವ್ ಏಣಿ ತಗೊಂಡು ಇಲ್ಲಿಂದ ಹೋಗೋ ಹೊರದಿಲ್ಲ.
ಹಲೋ ಹಲೋ
ಮತ್ತೆ ಅಲ್ಲ ಏಣಿ ತಗೊಂಡು ಇಲ್ಲಿಂದ ಹೋಗೋ ಹೊಟ್ಟೆದಿಗೆ ಅವನ್ ತೆಗಕ್ಕೆ ಪಾನಿ.
ಹಲೋ
ನಾವು ತಿಕ್ಕಲ್ ನನ್ನ ಮಕ್ ಮಾಡ್ದ ನಾನು.
ನರಸಿಂಹರಾಜು ಅವ್ರೆ,
ಏ ಇಲ್ಲ ಬಿಡ್ರಿ, ಇಡ್ರಿ.
ಯಾಕಪ್ಪ?
ಏಣಿ ತಗೊಂಡು ಇಲ್ಲಿಂದ ಹೋಗೋ ಹೊಟ್ಟೆದಿಗೆ ಅವನ್ ಬಿಡ್ತಾವ. ನೋಡಮ್ಮ ಇವನ್ ಯಾವ ತಿಕ್ಕಲ್.
ನರಸಿಂಹರಾಜು,
ನಾನು ಹೋಗಿ ಯಾರಿಗ್ ಮಾಡ್ದೆ ನೋಡು.
ನರಸಿಂಹರಾಜು,
ಏ ಇಡ್ರಿ, ನೀವು ಒಳ್ಳೆ ದೊಡ್ಡ ಮನುಷ್ಯರು, ನಿಮ್ಮ ಹತ್ರ ಯಾಕೆ ಕೆಲಸಕ್ಕೆ ಏನ್ ಸೇರ್ತೀರಿ? ಎಲ್ಲ ಕುಡ್ಕೊಂಡು ತಿರ್ಗಾಡ ಬಿಟ್ಟು.
ನರಸಿಂಹರಾಜು, ಈಗ ನಾವ್ ಬರೋವರೆಗೂ ಅವು ಅಲ್ಲಿ ಇಲ್ಲಿ ತೋಟಕ್ಕೆಲ್ಲ ನುಗ್ಬಿಟ್ಟು ತೋಟ ಎಲ್ಲ ಹಾಳು ಮಾಡ್ಬಿಡ್ತವೆ.
ಏ ತೆಂಗಿ ಮರದ ಮೇಲೆ ಕುಂತವ್ರು ಅಲ್ಲೇ ಒಬ್ರು.
ಹೌದಾ?
ಓ
ನಾನ್ ಅದಕ್ಕೆ ಅಪ್ಪ ಹೇಳ್ತಿರೋದು, ಎಷ್ಟ್ ಬಂದವಂತೆ?
ಹೇಳಿಲ್ಲ ಅರ್ಜೆಂಟ್ನಾಗ ನಾನು.
ಏನ್ ಗೊತ್ತಾ, ನಾನು ಈಗ ಅರ್ಜೆಂಟ್ಗೆ ನೀನು ಹಬ್ಬ ಹೋಗಿ ಏಣಿ ತಗೊಂಡು ಹೋಗಿ ಆನೆಗೆ ಯಾತ್ಕನ ಒಂದು ಕಿಡ್ಕೊಂಡು ತಿಗೆ ಕೇಯ್ತಿರು, ಅಷ್ಟೊಳಗೆ ಓಡ್ ಬಂದ್ಬಿಡ್ತೀವಿ ನಾವು ಜೀಪ್ ಹಾಕೊಂಡು.
ಹಾ, ಅಷ್ಟಲ್ಲಿ ಜೀಪ್ ಹಾಕೊಂಡು ನೋಡ್ಬೋತೀರಾ?
ಹಾ,
ಸ್ವಾಣ್ಣ ತಿರುಗಿ ಹಿಂದಗಡೆ ಕೆಟ್ಟಿದ್ದಾಗಿ ನನ್ಗೆ ಇದು ಕೊಳ್ಳು ಪಚ್ಚೆಲ್ಲ ಈಜಿ ಬಂದ್ಬಿಡ್ತವೆ, ಯಾರೋ ನನ್ ಗುರ್ತಿಗಲ್ಲ ನನಗೆ. ನೀನ್ ಎಂತ ಸಾವು ಕೊಡ್ತಾ ಇದೀಯ ನೋಡ್ರಿ ಫಾರೆಸ್ಟ್ನರೇ. ಎಲ್ಲೋ ಕಾಲ್ ಕಾಲ್ ಇಲ್ಲೆಲ್ಲ ತಿನ್ಕೊಂಡು ಇಲ್ಲಿ ಮಳೆ ಕುಂತಿದ್ದೀನಿ ಹೊಟ್ಟೆ ಮೇಲೆ ಇಟ್ಕೊಂಡು. ಅಲ್ಲಿ ಆನೆ ತಗೊಂಡು ಹೇಳಿ ತಗೊಂಡೋಗಿ ತಿಳಿಸ್ಕೊಳ್ಳೋಣ.
ನಾನು ಹೇಳೋದು ಅರ್ಥ ಮಾಡ್ಕೊಳಪ್ಪ.
ಇಡಯ್ಯ ನೀನು ಫೋನ, ನೀನ್ ಫಾರೆಸ್ಟ್ ಅಲ್ಲ ಯಾರೋ, ನೀವು ಬಸ್ ಸ್ಟ್ಯಾಂಡ್ ಕುಡ್ಕೊಂಡ್ ತಿರ್ಗಾಡ ನೀನು.
ನೀನ್ ಎಲ್ವ ನಾವು ನಮ್ಮಂತೂ ಫೋನ್ ಮಾಡಿರೋದು.
ನಮ್ಗೇನ್ ಗೊತ್ತು ಹಿಂಗೆ ಹೇಳಿದ್ ನಾವು ಅರ್ಜೆಂಟ್ ಮಾಡುದು ನಾಗಣ್ಣ ಅಂತ ಇತ್ತಲ್ಲ ಇಲ್ಲಿ ನಮ್ಮ ಮನೆ, ನಮ್ಮ ಮಗಿನ ಕೈ ತೆಗಿಸ್ಕೊಂಡ್ ಮಾಡಿದ್ದು, ನಮ್ಗೇನ್ ಗೊತ್ತು?
ಹಾ.
ಯಾವನ ಎತ್ಲಾರ ಸತ್ತು ಹೋಗ್ಬಿಟ್ಟು ನಮ್ಗೇನ್ ಆಗ್ಬೇಕು? ನಾನು ನಮ್ಗೆ ನನ್ ಫೋನ್ ಮಾಡ್ಬೇಡ್ರಿ.